ಎಲ್ಲರಿಗೂ ನಮಸ್ಕಾರಗಳು. ಅಡುಗೆ ಟಿಪ್ಸ್ಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅನ್ನ ಮಾಡುವಾಗ ನಿಂಬೆಹಣ್ಣಿನ ರಸವನ್ನು ನಾಲ್ಕೈದು ಹನಿಗಳಷ್ಟು ಹಾಕಿದರೆ ಅನ್ನ ಬೆಳ್ಳಗೂ ಮತ್ತು ಉದುರುದುರಾಗಿಯೂ ಇರುತ್ತದೆ. ಅಕ್ಕಿಯನ್ನು ತಿಂಗಳುಗಟ್ಟಲೆ ಕಾಪಾಡಬೇಕೆಂದರೆ ಅದರಲ್ಲಿ ಬೆಳ್ಳುಳ್ಳಿಯ ಕೆಲವು ಎಸಳುಗಳನ್ನು ಬೆರೆಸಿ ಬೆರೆಸಿ ಇಡಬೇಕು. ಮೆಂತ್ಯವನ್ನು ರಾತ್ರಿ ಪೂರ್ತಿ ನೆನೆಸಿಟ್ಟು ಬೆಳ್ ಬೆಳಗ್ಗೆ ಅದನ್ನು ಚೆನ್ನಾಗಿ ಅರೆದು ಗಂಜಿಯಂತೆ ಆದಾಗ ತೆಗೆದು ಚರ್ಮದ ಮೇಲಿನ ವ್ರಣಗಳನ್ನು ಮತ್ತು ಇತರ ರೋಗಗಳಿಂದ ಉಂಟಾದ ಗಾಯಗಳ ಮೇಲೆ ಹಚ್ಚುವ ಹಚ್ಚುತ್ತಾ ಬಂದರೆ ಗಾಯಗಳು ಬೇಗನೆ ವಾಸಿಯಾಗುತ್ತವೆ. ಕೆಂಡದ ಮೇಲೆ ಗೋಲಿ ಗಾತ್ರದ ಇಂಗನ್ನು ಹಾಕಿ ಅದರಿಂದ ಮೇಲೆ ಏಳುವ ಹೊಗೆಗೆ ಜಾಡಿಯ ಒಳಭಾಗವನ್ನು ಹಿಡಿಯಬೇಕು. ನಂತರ ಆ ಜಾಡಿಯ ಒಳಗೆ ಉಪ್ಪಿನಕಾಯಿಯನ್ನು ಹಾಕಿ ಇಡುವುದರಿಂದ ಅದು ಕೆಡುವುದಿಲ್ಲ. ಇಡ್ಲಿ ಮಾಡಲು ಅಕ್ಕಿಯನ್ನು ಬಿಸಿ ನೀರಿನಲ್ಲಿ ನೆನೆ ಹಾಕಿದರೆ ಅದರಿಂದ ತಯಾರು ತಯಾರಿಸುವ ಇಡ್ಲಿಯು ಮೆತ್ತಗೆ ಹೂವಿನ ಹಾಗೆ ಇರುತ್ತದೆ. ದೋಸೆ ಮಾಡುವಾಗ ಮೊದಲು ತವಾಗೆ ನೀರು ಹಚ್ಚಿ ಹಿಟ್ಟನ್ನು ಹಾಕಿದರೆ ದೋಸೆ ತೆಳ್ಳಗೆ ಆಗುತ್ತದೆ. ನಂತರ ಎಣ್ಣೆ ಅಥವಾ ತುಪ್ಪವನ್ನು ಹಾಕಿ ಬೇಯಿಸಿದರೆ ದೋಸೆಯು ತೆಳ್ಳಗೆ ಗರಿಗರಿಯಾಗಿರುತ್ತದೆ. ದೋಸೆಯ ತವಾ ಕಬ್ಬಿಣದ ತವಾ ಆಗಿರಬೇಕು. ಒಳಪದರ ಕಲ್ಲಿನಿಂದ ಉಜ್ಜಿದರೆ ತವಾ ನುಣ್ಣಗಾಗಿ ದೋಸೆ ರುಚಿಯಾಗುತ್ತದೆ ರುಚಿಯಾಗುತ್ತದೆ, ತೆಳ್ಳಗೆ ಏಳುತ್ತದೆ. ಅನ್ನ ಮಾಡುವಾಗ ಅದಕ್ಕೆ ಸ್ವಲ್ಪ ಕ್ಯಾರೆಟ್ ಅನ್ನು ತುರಿದು ಹಾಕಿದರೆ ಅನ್ನಕ್ಕೆ ಒಳ್ಳೆಯ ರುಚಿ ಸಿಗುತ್ತದೆ, ಆರೋಗ್ಯಕ್ಕೂ ಒಳ್ಳೆಯದು. ಈರುಳ್ಳಿಯನ್ನು ಬಾಣಲೆಯಲ್ಲಿ ಬಾಡಿಸುವಾಗ ಅದರೊಂದಿಗೆ ಸ್ವಲ್ಪ ಹಾಲನ್ನು ಸೇರಿಸಿದರೆ ಈರುಳ್ಳಿಯು ಕಂದು ಬಣ್ಣಕ್ಕೆ ತಿರುಗುತ್ತದೆ. ಚಪಾತಿ ಹೆಚ್ಚಾಗಿ ಉಳಿದು ಬಿಟ್ಟರೆ ಅದನ್ನು ಮಾರನೆಯ ದಿನ ಮಿಕ್ಸಿಯಲ್ಲಿ ಹಾಕಿ ಪುಡಿ ಮಾಡಿ ಅದರಿಂದ ಉಪ್ಪಿಟ್ಟು ತಯಾರಿಸುವುದು ಸೂಕ್ತ.
ತಿಂಡಿಗಳನ್ನು ಬಾಳೆ ಎಲೆಯಲ್ಲಿ ಕಟ್ಟಿದರೆ ಬಾಳೆ ಎಲೆ ಹರಿದು ಆದ್ದರಿಂದ ಬಾಳೆ ಎಲೆಯನ್ನು ಬಿಸಿ ನೀರಿನಲ್ಲಿ ನೆನೆಸಿ ನಂತರ ಕಟ್ಟುವುದು ಸೂಕ್ತ. ಟೊಮೆಟೊ ಚೆನ್ನಾಗಿ ಹಣ್ಣಾಗಿ ಬಿಟ್ಟರೆ ಅದರೊಂದಿಗೆ ಉಪ್ಪನ್ನು ಸೇರಿಸಿ ತಣ್ಣೀರಿನಲ್ಲಿ ಇಟ್ಟ ಇಡಬೇಕು. ಮಾರನೆಯ ದಿನ ಟೊಮೆಟೊ ಹಣ್ಣುಗಳನ್ನು ಕಾಯಿಯಂತೆ ಗಟ್ಟಿಯಾಗಿರುತ್ತದೆ. ಮೊಟ್ಟೆಯಿಂದ ಆಮ್ಲೆಟ್ ಮಾಡುವಾಗ ಮೊಟ್ಟೆಯ ದ್ರವಕ್ಕೆ ಸ್ವಲ್ಪ ಕಡಲೆ ಹಿಟ್ಟನ್ನು ಸೇರಿಸಿದರೆ ಆಮ್ಲೆಟ್ ಬಹಳ ರುಚಿಯಾಗುತ್ತದೆ. ತರಕಾರಿಗಳು ಸ್ವಲ್ಪ ಬಾಡಿ ಹೋಗಿದ್ದರೆ ಅದನ್ನು ಬೇಯಿಸುವ ಮುನ್ನ ಹತ್ತು ನಿಮಿಷಗಳ ಕಾಲ ವಿನೆಗರ್ ಬೆರೆಸಿದ ನೀರಿನಲ್ಲಿ ಇಟ್ಟರೆ ತರಕಾರಿಗಳು ಫ್ರೆಶ್ ಆಗುತ್ತವೆ. ಬೇಸಿಗೆ ಕಾಲದಲ್ಲಿ ಮಾಂಸಾಹಾರವನ್ನು ಸೇವಿಸುವುದು ಆರೋಗ್ಯದ ದೃಷ್ಟಿಯಿಂದ ಕೆಡುಕು. ಆದ್ದರಿಂದ ಬೇಸಿಗೆಯ ನಾಲ್ಕು ತಿಂಗಳುಗಳ ಕಾಲ ಮಾಂಸಾಹಾರಗಳು ಸಸ್ಯಾಹಾರಗಳನ್ನು ಮಾತ್ರ ಸೇವಿಸುವುದು ಸೂಕ್ತ. ತುರಿದ ತೆಂಗಿನಕಾಯಿ ಚೂರಿನಲ್ಲಿ ಸ್ವಲ್ಪ ಭಾಗವಶ್ ಭಾಗವನ್ನು ಕುದಿಯುವ ನೀರಿಗೆ ಹಾಕಿ ಅದರ ಮೇಲೊಂದು ತಟ್ಟೆಯನ್ನು ಮುಚ್ಚಿ ಉಳಿದ ಮೇಲಿನಿಂದ ಕೆಳಗಿಳಿಸಿ ಬಿಡಿ. ಆ ನೀರು ಆರಿದ ನಂತರ ಕಾಯಿಯ ನೀರನ್ನು ಹಿಂಡಿದರೆ ಹಾಲು ಬರುತ್ತದೆ. ಮತ್ತೊಮ್ಮೆ ತೆಂಗಿನ ಹಾಲು ಬೇಕೆಂದರೆ ಇದೇ ವಿಧಾನದಲ್ಲಿ ಬೇಗನೆ ಪಡೆಯಬಹುದು. ಆಹಾರ ಪದಾರ್ಥದಲ್ಲಿ ವಿನೆಗರ್ ಅನ್ನು ಸೇರಿಸಬೇಕೆಂದರೆ ಅದನ್ನು ಮೊದಲಿಗೆ ಸೇರಿಸಬಾರದು. ಇದರಿಂದ ಆಹಾರ ಪದಾರ್ಥದಲ್ಲಿ ಒಂದು ರೀತಿಯ ಅಡ್ಡ ವಾಸನೆ ಬರುತ್ತದೆ. ಆದ್ದರಿಂದ ಅಡಿಗೆ ಮುಗಿದ ಆಹಾರ ಪದಾರ್ಥವು ಸಂಪೂರ್ಣವಾಗಿ ತಯಾರಾದಾಗ ವಿನೆಗರ್ ಅನ್ನು ಸೇರಿಸಿ. ಅಡುಗೆ ಅನಿಲದ ಸಂಪರ್ಕವಿರುವ ಒಲೆಯನ್ನು ತೋರಿಸುತ್ತಿರುವಾಗ ಅದಕ್ಕೆ ಸಂಬಂಧಿಸಿದ ಅನಿಲದ ಸಿಲಿಂಡರ್ ಅನ್ನು ಮಕ್ಕಳಾಗಲಿ ಯಾವುದೇ ಕಾರಣಕ್ಕೂ ದೊಡ್ಡವರಾಗಲಿ ಅಲ್ಲಾಡಿಸಬಾರದು. ಅಡುಗೆ ಮಾಡುವ ಆಹಾರ ಪದಾರ್ಥಗಳು ಬರ್ನರ್ನ ಮೇಲೆ ಬೀಳದಂತೆ ನೋಡಿಕೊಳ್ಳಬೇಕು. ಅಡುಗೆ ಮುಗಿಯುವ ಹಂತಕ್ಕೆ ಬಂದು ಹುಳಿ ಉಳಿದಾಗ ಅಥವಾ ಸಾರು ಕುದಿಯಲು ಆರಂಭಿಸಿದಾಗ ಕೂಡಲೇ ಉರಿಯನ್ನು ಸಂಪೂರ್ಣ ತಗ್ಗಿಸಿ ಬಿಡಬೇಕು.
ಅನ್ನ ಕಲಸದಿರುವ ಸಾರಿ ಅನ್ನ ಕೆಡದಿರಬೇಕೆಂದರೆ ಒದ್ದೆ ಬಟ್ಟೆಯೊಂದರಲ್ಲಿ ಅನ್ನದ ಪಾತ್ರೆಯ ಸುತ್ತಲೂ ಸುತ್ತಿ ಗಾಳಿಯಾಡುವ ಸ್ಥಳದಲ್ಲಿಡಿ. ಗಾಜಿನ ಪಾತ್ರೆಯೊಂದರಲ್ಲಿ ನೀರು ತುಂಬಿಸಿ ಅದಕ್ಕೆ ಅಂಗಡಿಯಿಂದ ತಂದ ಖಾರದ ಪುಡಿಯನ್ನು ಸ್ವಲ್ಪ ಹಾಕಿ. ಶುದ್ಧವಾದ ಪುಡಿಯಾಗಿದ್ದರೆ ನೀರಿನಲ್ಲಿ ಮುಳುಗುತ್ತದೆ. ಬಣ್ಣ ಹಾಕಿದ ಮರದ ಹೊಟ್ಟಾಗಿದ್ದರೆ ನೀರಿನ ಮೇಲೆ ತೇಲುತ್ತದೆ. ಈ ವಿಡಿಯೋದಲ್ಲಿರುವ ಎಲ್ಲ ಮಾಹಿತಿ ನಿಮಗೆ ಇಷ್ಟವಾದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.